Hi friends, welcome back to my channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊತೀನಿ. ನಾನು ಸೂಪರ್ ಅದೇನೆ ನೋಡಿರಿ. ಇವತ್ತೊಂದು ರೆಸಿಪಿ ಹೇಳ್ಕೊಡಕತ್ತೀನಿ ರೀ. ಏನಪ್ಪ ಅಂದ್ರೆ instant ಒಂದು 10 ನಿಮಿಷದಲ್ಲಿ ಯಾವ ರೀತಿ ದೋಸೆ ರೆಡಿ ಮಾಡ್ಕೋದಂತ ಹೇಳ್ಕೊಡಕತ್ತೀನಿ ನೋಡಿರಿ. ಯಾವುದೋ ಅಕ್ಕಿ ನೆನಕ್ಕೆ ಹಾಕತ್ತಂಗಿಲ್ಲ, ಉದ್ದಿನ ಬೇಳೆ ಹಾಕಕತ್ತಂಗಿಲ್ಲ, ಕೇವಲ ಮೂರೇ ಮೂರು ಐಟಮ್, ಒಂದು 4 ಐಟಮ್ ಹಾಕಿ ನಾವು ದೋಸೆ ಯಾವ ರೀತಿ ಮಾಡ್ಕೋದಂತ ಈ ವಿಡಿಯೋದಾಗ ತೋರಿಸ್ಕೊಡಕತ್ತೀನಿ ನೋಡಿರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ನೋಡಿರಿ. ಈಗ ಒಂದು ಕಪ್ಪಷ್ಟು, 2 ಕಪ್ಪಷ್ಟು ಸಣ್ಣ ರವೆ ತೊಗೋತೀನಿ ರೀ ನೋಡಿರಿ. ಈಗ ಒಂದು ಕಪ್ ಹಾಕೋತೀನಿ. ಯಾರು ಟ್ರೈ ಮಾಡಿಲ್ಲ ಒಂದು ಸಲ ಟ್ರೈ ಮಾಡಿ ನೋಡಿರಿ, ಯಾವ ರೀತಿ ಬರುತ್ತಂತ ನೋಡಿರಿ. ಮೊದಲು ಎಲ್ಲ ಸ್ವಚ್ಛ ಮಾಡಿ ಇಟ್ಕೊಂಡೇನಿ ರೀ, ನಾನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೇನಿ. ಈ ಕಪ್ಪ ಅಳತೆ ಮಾಡಿ 2 ಕಪ್ಪ ಇದನ್ನು ಸಣ್ಣ ರವೆ ತೊಗೋತೀನಿ ನೋಡಿರಿ ನಾ ರೀ. ಈಗ ಒಂದು ಹಾಕ್ಕೊಂಡೇನಿ ರೀ, ಇದ್ರಾಗ ಇದೊಂದು ಹಾಕ್ಕೋತೀನಿ. ನೆಕ್ಸ್ಟ್ ಗೋಧಿ ಹಿಟ್ಟು ತೊಗೊಂಡೇನಿ ನೋಡಿರಿ, ಇಷ್ಟ ತೊಗೊಂಡೇನಿ ರೀ. ರವೆ ಎಷ್ಟು ಹಾಕ್ಕೊಂಡಿರ್ತೀವಿ ಅದಕ್ಕಿಂತ ಕಡಿಮೆ, ಒಂದು 2 ಕಪ್ಪ ರವೆ ತೊಗೊಂಡಿದ್ರೆ ಒಂದಕ್ಕಿಂತ ಕಡಿಮೆ ತೊಗೊಂಡ್ರೆ ನಡಿತೈತಿ ಗೋಧಿ ಎಷ್ಟು, ಇನ್ನಷ್ಟು ಅರ್ಧ ಆಗೋಷ್ಟು ಗೋಧಿ ಹಿಟ್ಟನ್ನು ತೊಗೊಂಡೇನಿ ನೋಡಿರಿ. ಮತ್ತು ಇಲ್ಲಿ ನೆನೆಲಕ್ಕೆ ಇಟ್ಟೇನಿ ನೋಡಿರಿ, ಅವಲಕ್ಕಿ ನೆನೆಲಕ್ಕೆ ಇಟ್ಟೇನಿ ನೋಡಿರಿ. ಇದನ್ನ ಇದ್ರಾಗ ಆ್ಯಡ್ ಮಾಡಿ ಮಿಕ್ಸಿ ಒಳಗೆ ಮೊಸರನ್ನು ಅದ್ರಾಗ ಆ್ಯಡ್ ಮಾಡ್ತೇನೆ ರೀ. ಎಲ್ಲ ಮಿಕ್ಸಿ ಒಳಗೆ ಹಾಕಿ ರುಬ್ಕೊಂಡು ಬರ್ತೇನೆ ರೀ. ನೋಡಿರಿ, ಇದು ಒಂದು ಪಾಕೆಟ್ ಆಗೋಷ್ಟು ಮೊಸರನ್ನ ಇದ್ರಾಗ ಆ್ಯಡ್ ಮಾಡ್ತೀನಿ. ಮೊಸರು ಹುಳಿ ಬರೋ ಸಲುವಾಗಿ ಮೊಸರು ಹಾಕೋದ್ರಿ. ಮತ್ತು ರೀ ಅವಲಕ್ಕಿ ಹಾಕೋದ್ರಿಂದ ವೈಟ್ ಕಲರ್ ಆಗ್ತಾವೆ ರೀ ದೋಸೆ ರೀ. ಗೋಧಿ ಹಿಟ್ಟು ಹಾಕಿರ್ತೇವಲ್ಲ ರೀ, ಅದಕ್ಕೆ ಸ್ವಲ್ಪ ಅದ್ರ ಕಲರ್ ರೀ ಕೆಂಪು ಬರ್ತಾವಂತ ಹೇಳಿ ಅದರಲ್ಲಿ ಪವೆ ಹಾಕೋದ್ರಿ, ಅಂದರೆ ಅವಲಕ್ಕಿ. ಮತ್ತು ಇಲ್ಲಿ ನೆನೆಸಿಟ್ಟಿರುವಂಥ ಅವಲಕ್ಕಿನ ಇದ್ರಾಗ ಆ್ಯಡ್ ಮಾಡ್ತೀನಿ ನೋಡಿರಿ. ಈ ಥರ ಫುಲ್ ಮಿಕ್ಸಿ ಅಂತೂ ತುಂಬ ಹೋಗೈತಿ. ಇದನ್ನು ನಾನು ಸ್ವಲ್ಪ ಸ್ವಲ್ಪ ರುಬ್ಕೊಂಡು ಬರ್ತೇನೆ ನೋಡಿರಿ. ನೋಡಿರಿ ಫ್ರೆಂಡ್ಸ್, ಇದನ್ನೀಗ ಮಿಕ್ಸಿಗೆ ಹಾಕಿ ರುಬ್ಕೊಂಡೇನೆ ನೋಡಿರಿ. ಈ ಥರ ಆಗೈತೆ ರೀ ರೆಡಿ ಹಿಟ್ಟು. ಇನ್ನು ಮುಂದೆ ಇದ್ರಾಗ ರೀ ಸ್ವಲ್ಪ ಸೋಡಾ ಆ್ಯಡ್ ಮಾಡ್ತೇನೆ ನೋಡಿರಿ. ಇಷ್ಟ ಸೋಡಾ ಹಾಕ್ತೇನೆ ರೀ ಇದ್ರಾಗ.
ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ನಮ್ಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಬೇಕು ಅಷ್ಟು ಉಪ್ಪು ಹಾಕೋದು ನೋಡಿರಿ. ನಾನು ಇಷ್ಟು ಹಾಕೊಳಕತ್ತೀನಿ, ಇನ್ನೊಂದು ಸ್ವಲ್ಪ ಹಾಕೋತೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಇನ್ನೊಂದು 10 ನಿಮಿಷ ಇದನ್ನು ನೆನಿಲಾಕ ಬಿಡೋದ್ರಿ. ಓಕೆ, ಮಿಕ್ಸ್ ಮಾಡೇನಿ ನೋಡಿರಿ. ಇನ್ನು ಇದನ್ನು ಕ್ಲೋಸ್ ಮಾಡಿ ಒಂದು 10 ನಿಮಿಷ ಇಡ್ತೀನಿ. ಆಮೇಲೆ ದೋಸೆ ಮಾಡಿ ತೋರಿಸ್ತೀನಿ ರೀ, ಯಾವ ರೀತಿ ದೋಸೆ ಬಂದಿದೆ ಅಂತ ತೋರಿಸ್ತೀನಿ ರೀ. ನೋಡಿರಿ, ಈಗ ಒಂದು 10 ನಿಮಿಷ ಆಗೈತೆ ರೀ. ನಾನೀಗ ಇದು 10 ನಿಮಿಷ ಆಯ್ತು ನೋಡಿರಿ. ಈಗ ದೋಸೆ ಹಾಕಿ ತೋರಿಸ್ತೀನಿ ಯಾವ ರೀತಿ ಬರ್ತಾವಂತ. ಯಾರಾದರೂ ಇನ್ನೂ ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡಿರಿ. instant ರೆಡಿ ಮಾಡ್ಕೋಬೋದ್ರಿ ಈ ಥರ ದೋಸೆ. ನಿಮಗೆ ಯಾವ ಥರ ಬೇಕೋ ಆ ಥರ ಚಟ್ನಿ ಮಾಡ್ಕೋಬೋದ್ರಿ. ಮುಂಜಾನೆ ನಾಷ್ಟಾಗೆ ತುಂಬ ಸೂಪರಾಗಿರ್ತದೆ ರೀ. ಹಂಗಾರೆ ಯಾರೆಲ್ಲ ನೋಡತ್ತೀರಿ ನೋಡ್ರಿ ನನ್ನೆಲ್ಲ ವಿಡಿಯೋನ. ನನ್ನ ಡೈಲಿ ಲೈವ್ ಇರ್ತೈತೆ ರೀ, ಬಂದು ಸಪೋರ್ಟ್ ಮಾಡಿ. ನೈಟ್ 9 ಗಂಟೆಗೆ ಲೈವ್ ಇರ್ತೈತಿ. ಡೇ ಮಧ್ಯಾಹ್ನ 1:30ಕ್ಕದ ನಂದು ಲೈವ್ ಇರ್ತೈತೆ ರೀ. ಸೊ ಫ್ರೀ ಇದ್ದರೆ ಜಾಯ್ನ್ ಆಗಿರಿ. ಸಬ್ಸ್ಕ್ರೈಬ್ ಮಾಡದೆ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಸೈಡಲ್ಲಿರುವ ಹೈ ಪಾಯಿಂಟನ್ನು ಕೊಡೋದನ್ನು ಮರಿಬೇಡ್ರಿ, ಹೈ ಪಾಯಿಂಟ್ ಕೊಡಿರಿ. ಹಾಗೆ ವಿಡಿಯೋ ಯಾವ ಥರ ಇಷ್ಟ ಆಯ್ತಂದ್ರೆ ಕಮೆಂಟ್ ಬರೀರಿ ಕಮೆಂಟ್ ಬಾಕ್ಸಲ್ಲಿ. ನೋಡಿ ಫ್ರೆಂಡ್ಸ್, ಯಾವ ಥರ ದೋಸೆ ಬಂದೈತಂತ. ಅಕ್ಕಿ ನೆನೆಗೆ ಹಾಕೋದು, ಉದ್ದಿನಬೇಳೆ ನೆನೆಗೆ ಹಾಕೋದು ಏನು ಟೆನ್ಷನ್ ಇರಂಗಿಲ್ಲ ನೋಡ್ರಿ ಈ ಥರ ಮಾಡ್ಕೊಂಡ್ರೆ.
ನೋಡ್ರಿ ಯಾವ ಥರ ಬಂದಿದೆ ದೋಸೆ. ಕಮೆಂಟ್ ಹಾಕ್ರಿ ಯಾವ ಥರ ಬಂದಿದೆ. ಇದ್ರಾಗ ಕೊಬ್ಬರಿ ಸ್ವಲ್ಪ ತೊಗೊಂಡನಿ, ಮತ್ತು ಕೊತ್ತಂಬರಿ ಸೊಪ್ಪು, 2 ಮೆಣಸಿನ್ಕಾಯಿ ಕಟ್ ಮಾಡಿ ತೊಗೊಂಡೇನಿ ನೋಡ್ರಿ. ಈಗ ಪುಟಾಣಿ, ಈ ಬಟ್ಲೇ 2 ಬಟ್ಲು ಪುಟಾಣಿ ತೊಗೋತೇನೆ ರೀ. ಉಪ್ಪು ಹಾಕೋಕತ್ತೇನೆ ನೋಡ್ರಿ. ಉಪ್ಪು ಈಗ ಅದನ್ನು ಬೇಡ, ಸ್ವಲ್ಪ ನೀರು ಹಾಕಿ ಅದನ್ನ ರುಬ್ತೇನೆ ರೀ. ನೋಡ್ರಿ ಈ ಥರ ಸಣ್ಣಾಗೈತಿ ಚಟ್ನಿ. ಸಾಸ್ವೆ ಕಾಳು ಸ್ವಲ್ಪ ಹಾಕ್ತೇನೆ ನೋಡ್ರಿ. ಇನ್ನೂ ಜರ ಕಾಯ್ಬೇಕು.
ನೋಡ್ರಿ, ಬಿಸಿ ಬಿಸಿ ದೋಸೆ ಯಾರಿಗೆ ಬೇಕು ನೋಡ್ರಿ. ಪಾರ್ಸಲ್ ವ್ಯವಸ್ಥೆನೂ ಐತ್ರಿ.
ಚಲೋ ಆಗ್ಯಾವ?
ಮಸ್ತ್.
ತಿಂದು ಹೇಳು ಹೆಂಗಾಗ್ಯಾವ ದೋಸೆ.
ದೋಸೆ ದೋಸೆ ಬಿಸಿ ಚಟ್ನಿ. ಮಸ್ತ್ ಆಗ್ಯಾವ.
ಚಲೋ ಆಗ್ಯಾವ.
ನೋಡ್ರಿ, ದೋಸೆ ಅಂತೂ ಬೆಸ್ಟ್ ಆಗ್ಯಾವ ರೀ. ಟ್ರೈ ಮಾಡಿರಿ ನೀವು ಮನ್ಯಾಗ. ಹೊಸಬ್ರು ಯಾರಿದ್ದೀರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಮತ್ತು ಮುಂದಿಂದ ಒಂದು ರೆಸಿಪಿದಾಗ ಸಿಗ್ತೇವೆ ರೀ. ಎಲ್ಲರಿಗೂ ನಮಸ್ಕಾರ.